ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಈವ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ನಾನು ಗಿರಿಜಾ ಸುಬ್ರಾಮ್ ಮಾತಾಡೋದು ಬೆಂಗಳೂರು ವಿಜಯನಗರದಿಂದ. ಕಳೆದ ಐದು ದಿನದಿಂದ ಬಸ್ ನೋಡ್ತಾ ಇದ್ದೀವಿ ಎಲ್ಲರೂ. ಶ್ರುತಿ ಮೇಡಮು, ಶೈನ್ ಶೆಟ್ಟಿ, ಶಿವಪುಂಜ ಎಲ್ಲ ಬಂದು ಹೋದ್ಮೇಲೆ ಸೋಮವಾರದಿಂದ ಕಂಟಿನ್ಯೂಸ್ ಆಗಿ ನೋಡ್ತಾ ಇದ್ದೀವಿ. ಆ್ಯಕ್ಚುಲಿ ನಮ್ರತಾ ಕ್ಯಾಪ್ಟನ್ ಆದರು. ಲಾಸ್ಟ್ ಟೈಮ್ ಹೇಳಿದೆ ಅನಿಸುತ್ತೆ ಅದನ್ನು. ಪ್ರತಾಪ್ ಎಲ್ಲ ಪಾಪ ಬಿಟ್ಟು ಕೊಟ್ಟರು, ಅವ್ರ ಹತ್ರ ಇದ್ದಿದ್ದ ದುಡ್ಡೆಲ್ಲ ಫುಲ್ ಕೊಟ್ಟರು. ಆ ಒಂದು ಕರ್ಟಸಿ ಮೇಲೆ ನಮ್ರತಾ ಅವರು ಕ್ಯಾಪ್ಟನ್ ಆಗ್ತಾರೆ. ಆ್ಯಕ್ಚುಲಿ ನನ್ನ ನಾನು ಹೇಳೋದಾದರೆ ಈ ವೀಕ್ ಕ್ಯಾಪ್ಟನ್ಸಿ ಅಗತ್ಯನೇ ಇರಲಿಲ್ಲ. ಯಾಕೆಂದರೆ ಎಲ್ಲ ಮನೆಗಳವ್ರು ಬರೋದ್ರಿಂದ ಏನು ಅವಶ್ಯಕತೆ ಇತ್ತು ಅಂತ ಅರ್ಥ ಆಗಲಿಲ್ಲ. ಬಿಗ್ ಬಾಸ್ಗೆ ಗೊತ್ತಾಗಬೇಕು ಯಾಕೆ ಕ್ಯಾಪ್ಟನ್ ಮಾಡಿದ್ರು ಅಂತಂದ್ಬಿಟ್ಟು. ಎಲ್ಲರದು ಮನೆಗಳವ್ರು ಬಂದರು, ಕಂಟೆಸ್ಟೆಂಟ್ಸ್ ಎಲ್ಲ ಮನೆಗಳವರು ಚೆನ್ನಾಗಿತ್ತು, ಖುಷಿಯಾಗಿತ್ತು. ಎಲ್ಲ ಪೇರೆಂಟ್ಸು ಚೆನ್ನಾಗಿ ಮಾತಾಡಿದ್ರು, ಎಲ್ಲರ ಜೊತೆ ಎಲ್ಲ ಚೆನ್ನಾಗಿ ಮಿಂಗಲ್ ಆದರು, ಮಾತಾಡಿದ್ರು. ಕೆಲವರೆಲ್ಲ ತುಂಬ ಓವರ್ ಆ್ಯಕ್ಟಿಂಗ್ ಮಾಡಿದ್ರು, ಕೆಲವರೆಲ್ಲ ತುಂಬ ಆಕ್ಷೇಪಣೆ ಮಾಡಿದ್ರು, ಅವ್ರ ಫ್ಯಾಮಿಲಿ ಹಾಗೆ, ಇವ್ರ ಫ್ಯಾಮಿಲಿ ಹೀಗೆ. ಅದು ಲೋಕೋ ಭಿನ್ನ ರುಚಿ, ಏನೂ ಮಾಡೋಕ್ಕಾಗಲ್ಲ. ಒಬ್ಬೊಬ್ರು ಒಂದೊಂದು ಫ್ಯಾಮಿಲಿ ಇಷ್ಟ ಆಗ್ತಾರೆ, ಒಂದೊಂದು ಕಂಟೆಸ್ಟೆಂಟ್ ಇಷ್ಟ ಆಗ್ತಾರೆ. ಆ ಕಂಟೆಸ್ಟೆಂಟ್ ಮನೆಯವ್ರು ಬಂದರೆ ಖುಷಿ ಪಡ್ತಾರೆ, ಅವ್ರಿಗೆ ಇಷ್ಟ ಇಲ್ದಿರೋ ಕಂಟೆಸ್ಟೆಂಟ್ ಮನೆಯವ್ರು ಬಂದರೆ ಬೇಜಾರು ಮಾಡ್ಕೊಂಡು ಕಮೆಂಟ್ ಮಾಡ್ತಾರೆ. ಅದೆಲ್ಲ ಸಹಜ. ಲೋಕೋ ಭಿನ್ನ ರುಚಿ, ಐದು ಬೆಟ್ಟು ಒಂದೇ ಥರ ಇರೋದಿಲ್ಲ. ಹಾಗಾಗಿ ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೋಬಾರ್ದು. ನನಗನ್ಸೋದ್ ಪ್ರಕಾರ ಎಲ್ಲ ಮನೆಯಿಂದನೂ ಬಂದವರೆಲ್ಲರೂ ಎಲ್ಲರ ಜೊತೆನೂ ಚೆನ್ನಾಗಿ ಮಾತಾಡಿದ್ರು, ಖುಷಿ ಖುಷಿಯಾಗಿದ್ದರು ಎಲ್ಲರೂ. ಸಂಗೀತ ಮನೆಯವರು ಅಷ್ಟೇ, ತನಿಷಾ ಮನೆಯವರು ಅಷ್ಟೇ, ವರ್ತೂರವರಮ್ಮ, ನಮ್ರತ ಅವರಮ್ಮ, ಆಮೇಲೆ ಎಸ್ಪೆಷಲಿ ಮೈಕೆಲ್ ಅವ್ರ ತಾಯಿ ವೆರಿ ಡೀಸೆಂಟ್, ಒಳ್ಳೆ ಬುದ್ಧಿ ಮಾತು ಹೇಳಿದ್ರು ಮಗನಿಗೆ. ಎಲ್ಲ ಜೊತೆ ಖುಷಿಯಾಗಿದ್ದರು, ಟೈಮ್ ಸ್ಪೆಂಡ್ ಮಾಡಿದ್ರು, ಫ್ರೆಂಡ್ಲಿ ಆಗಿದ್ದರು. ಆಕೆ age doesn't matter, age is only only number ನನ್ನ ಪ್ರಕಾರ. ಖುಷಿಯಾಗಿರೋದು, ಮನ್ಸು ಎಷ್ಟು ಖುಷಿಯಾಗಿದೆ ಅಂತ ಅವ್ರ ಫೇಸ್ ನೋಡಿದ್ರೇ ಗೊತ್ತಾಗ್ತಿತ್ತು. ಎಲ್ಲರೂ ತುಂಬ ಖುಷಿಯಾಗಿದ್ದರು. ನಿನ್ನೆನೂ ವಿನಯ್ ಹೆಂಡತಿ ಮಗ ಬಂದರು. ಆಮೇಲೆ ನಮ್ಮ ಪ್ರತಾಪ್, ಆ್ಯಕ್ಚುಲಿ ನಿಜ ಹೇಳಬೇಕು ಅಂದ್ರೆ ನನಗೆ ಪ್ರತಾಪ್ ಅಷ್ಟು ಇಷ್ಟನೇ ಇರಲಿಲ್ಲ, ಅವನದೆಲ್ಲ ಕಾಂಟ್ರವರ್ಸಿ ಎಲ್ಲ ನೋಡಿ. ನಿನ್ನೆ ಅವ್ರ ತಂದೆ ತಾಯಿ ಬಂದಮೇಲೆ ನಿಜಕ್ಕೂ ತುಂಬ ಹರ್ಟ್ ಆಯಿತು ನನಗೆ ಎಪಿಸೋಡ್ ನೋಡಿದ ಮೇಲೆ. ಎಷ್ಟು ಡೌನ್ ಟು ಅರ್ತ್ ಪರ್ಸನ್ಸ್ ಅವರು. ಅವರು karnataka ಕ್ಕೆ ಅಡ್ಡ ಬಿದ್ದು ಕೇಳ್ತೀನಿ ಕ್ಷಮಿಸ್ಬಿಡಿ ನಮ್ಮ ಮಗನ ಅಂತಾರೆ. ತುಂಬ ಬೇಜಾರಾಯಿತು. ಯಾಕೆ ಅಂಥದ್ದು ಏನಿದೆ, ಮಗ ಮಾಡಿ ತಪ್ಪಿಗೆ ತಂದೆ ಯಾಕೆ ಕ್ಷಮೆ ಕೇಳಬೇಕು? ರಿಯಲಿ ರಿಯಲಿ ಇನ್ನೋಸೆಂಟ್ ಪೀಪಲ್ ಅವರು, ತುಂಬ innocent people, down to earth people. ಏನು ಗೊತ್ತಾಗಲ್ಲ ಪಾಪ, ಏನು ಮಾತಾಡಬೇಕು ಏನಿಲ್ಲ ಅಂತ ತುಂಬ ಇದ್ರಾಗ ಮಾತಾಡಿದ್ರು. ತುಂಬ ಇಷ್ಟ ಆಯಿತು ನನಗೆ. ಇಷ್ಟು ಜನ ಬಂದು ಹೋಗಿದ್ದು ಒಂದು ಇದಾದರೆ, ಇವರು ಬಂದಿದ್ದೇ ಒಂಥರ ತುಂಬ ಖುಷಿ ಅನ್ನಿಸ್ತು ನನ್ನ ಮನಸ್ಸಿಗೆ. ಅದು ಆಮೇಲೆ ಡ್ರೋನ್ನ ಮೇಲೆ ತೋರಿಸಿದ್ರು, ಅದೂ ಖುಷಿ ಆಯಿತು. ಅಟ್ಲೀಸ್ಟ್ ಮಾಡಿದಾನಲ್ಲ ಇಷ್ಟಾದರೂ ಅಂತ ಒಂದು ಗೌರವ ಬಂತು ಪ್ರತಾಪ್ ಬಗ್ಗೆ. ಏನು ಮಾಡಿದಿರ ಸುಳ್ಳು ಹೇಳಿದ್ದ ಅಂತ ಅಂದ್ಕೊಳ್ತಾ ಇದ್ವಲ್ಲ, ಅಟ್ಲೀಸ್ಟ್ ಇಷ್ಟಾದರೂ ಮಾಡಿದಾನೆ ಅಂತ ಒಂದು ಸಮಾಧಾನ ಆಯಿತು, ಖುಷಿ ಆಯಿತು. ಪ್ರತಾಪ್ ಪೇರೆಂಟ್ಸು ತುಂಬ ಇನ್ನೋಸೆಂಟ್ ಪೀಪಲ್ ಪಾಪ. ಜೊತೆಗೆ ಮಗಳನ್ನ ಮಕ್ಕಳನ್ನ ಚೆನ್ನಾಗಿ ಓದಿಸಿದ್ದಾರೆ. ಹಳ್ಳಿಯವರಾದರೂ ಕೂಡ ಚೆನ್ನಾಗಿ ಓದಿಸಿದ್ದಾರೆ. ಅದಕ್ಕೆ ನಾವೊಂದು ಗೌರವ ತೋರಿಸೋಣ, ಕೃತಜ್ಞತೆ ಇಟ್ಕೊಳ್ಳೋಣ. ಮಗಳು ಕೆಲಸಕ್ಕೆ ಸೇರಿ ಮನೆ ಮಾಡಿ ಸಾಲ ತೀರಿಸ್ತಾ ಇದ್ದಾಳೆ, ನಿಜವಾಗ್ಲೂ ಹೆಮ್ಮೆ ಪಡೋ ವಿಷಯ ಇದೆಲ್ಲ. ತುಂಬ ಖುಷಿ ಕೊಡ್ತು. ಆಮೇಲೆ ಇವತ್ತು ಕಳಪೆ ಉತ್ತಮ ಮಾಡಿದ್ದಾರೆ. ಉತ್ತಮ ಯಾರು ಅಂತ ಗೊತ್ತಿಲ್ಲ, ಕಳಪೆ ವರ್ತೂರು ಅವ್ರು ಗೊತ್ತಿದ್ದಾರೆ ಅಂತ ಬಿಟ್ಟು ಹಾಕಿದ್ರು ಕಲರ್ಸ್ ಕನ್ನಡವರು, ನೋಡಿದ್ವಿ. ಆ್ಯಕ್ಚುಲಿ ಕಳಪೆ ಅಂತ ಏನಕ್ಕೆ ಕೊಟ್ಟಿದ್ದಾರೆ ಅಂದರೆ ಯಾರು ಸ್ಲೋ ಮನೆಯಲ್ಲಿ ಅಂತ ಕೇಳಿದ್ದಾರೆ. ನನ್ನ ಪ್ರಕಾರ ಹೌದು, ವರ್ತೂರು ತುಂಬ ಸ್ಲೋ, ಯಾವುದ್ರಲ್ಲೂ ಇನ್ವಾಲ್ವ್ಮೆಂಟ್ ಇಲ್ಲ. ಮೂರು ಹೊತ್ತು ಕಾಲೇಜ್ ಜೊತೆ ಕೂತ್ಕೊಂಡು ಮಾತಾಡೋದು ಬಿಟ್ಟರೆ ಬೇರೆ ಏನಿಲ್ಲ, ಯಾರ ಜೊತೆ ಮಿಂಗಲ್ ಆಗಲ್ಲ, ಏನಿಲ್ಲ ವರ್ತೂರು ಅವರು. ಬಟ್ ಸೈಲೆಂಟು, ಜಗಳ ಕಂದಕ್ಕೆಲ್ಲ ಹೋಗಲ್ಲ ಅವರು, ಅವ್ರ ಪಾಡ್ಗೆ ಅವ್ರು ಇದ್ದಾರೆ. ಒಬ್ಬ ಹಳ್ಳಿ ಹುಡುಗ, ರೈತ, let us respect him. ಎಲ್ಲರಿಗೂ ನಮ್ಮ ರೆಸ್ಪೆಕ್ಟ್ ಇದ್ದೇ ಇರುತ್ತೆ. ಅವ್ರು ಮಾತಾಡಲ್ಲ ಬೇರೆಲ್ಲ ಅಂದಿದ್ದ ಮಟ್ಟಕ್ಕೆ ಅವ್ರು ಕೆಟ್ಟವರಲ್ಲ. ಮತ್ತು ಕ್ಯಾಪ್ಟನ್ ಯಾರಾಗಿದ್ದಾರೆ ಅಂತ ಗೊತ್ತಿಲ್ಲ, ಇವತ್ತಿನ ಎಪಿಸೋಡ್ ನೋಡಬೇಕು. ಆಮೇಲೆ ಮನೆಯಲ್ಲಿ ಯಾರು ಆಗಬೇಕು ಯಾರು ಆಗಬಾರ್ದು ಅಂತ ಪ್ರಶ್ನೆ ಕೇಳ್ತಾರೆ ಬಿಗ್ ಬಾಸು. ಎಲ್ ತನಿಷಾ, ಸಂಗೀತ, ಪ್ರತಾಪ್ ಇವ್ರು ಮೂವರಲ್ಲಿ ಯಾರು ಬೇಕಾದರೂ ಎಲ್ಲರೂ ಪಾಪ ಪ್ರತಾಪ್ ಬೇಡ ಅಂತಾರೆ. ಆ್ಯಕ್ಚುಲಿ ನಮ್ರತಾ ಆ ಥರ ಹೇಳಬಾರ್ದಿತ್ತು ನನಗನ್ಸೋ ಪ್ರಕಾರ. ಯಾಕೆ ಅಂತಂದರೆ ಪ್ರತಾಪ್ ಪೂರ್ತಿ ದುಡ್ದಿದ್ದ ದುಡ್ಡೆಲ್ಲ ಕೊಟ್ಟು ನಮ್ರತಾ ದೀದಿನೇ ಆಗಬೇಕು ಅಂತ ಎಷ್ಟು ಖುಷಿಯಿಂದ ಅವ್ನು ಕ್ಯಾಪ್ಟನ್ ಮಾಡ್ದ. ಇವತ್ತು ನಮ್ರತಾ ಬಂದು ಪ್ರತಾಪ್ ಬೇಡ, ನೀನು ತುಂಬ ಆ್ಯಂಗರ್ ತೋರಿಸ್ತೀಯ, ನೀನು ಹಂಗೆ ತೋರಿಸಿದ್ದು ಅದೆಲ್ಲ ನೀವು ಹೇಳಬಾರ್ದು, ಒಂದು ಕೃತಜ್ಞತೆ ಇಟ್ಕೋಬೇಕಾಗಿತ್ತು ನೀವು. ಆ್ಯಕ್ಚುಲಿ ಆ ಕೃತಜ್ಞತೆಗೆ ಸೇವ್ ಮಾಡಿದಾಳೆ ಈ ವೀಕು ನಾಮಿನೇಷನಿಂದ, ಅದು ಬೇರೆ ವಿಷಯ. ಬಟ್ ಕ್ಯಾಪ್ಟನ್ ಆಗಬೇಕು ಅಂತ ಬಂದಾಗ ಎಲ್ಲರಿಗೂ ಈಕ್ವಲ್ ಆಗಿದ್ದರೆ ಚ ನೋಡಿದರೆ ಚೆನ್ನಾಗಿರ್ತಾಯಿತ್ತು ಅಂತ ನನಗನ್ಸುತ್ತೆ. ಸಂಗೀತ ಕೋಪ ಮಾಡ್ಕೊಳ್ಳಲ್ವ, ತನಿಷಾ ಕೋಪ ಮಾಡ್ಕೊಳ್ಳಲ್ವ, ಇವ್ರು ರೂಡಾಗಿ ಬಿಹೇವ್ ಮಾಡಲ್ವ, ಅವನೊಬ್ಬನೇ ಮಾಡ್ತಾನ. ಹಂಗಂತ ನಾನು ಪ್ರತಾಪಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀನಿ ಅಂತಲ್ಲ ಅರ್ಥ, ನಮ್ರತಾ ನಡ್ಕೊಂಡಿದ್ದ ರೀತಿ ತಪ್ಪು ಅಂತ ಹೇಳ್ತಾ ಇದ್ದೀನಿ. ಯಾಕೆಂದರೆ ಆಕೆಗೆ ಸಪೋರ್ಟ್ ಮಾಡಿ ಅವಳೇ ಕ್ಯಾಪ್ಟನ್ ಆಗಬೇಕು ಅಂತ ತನ್ನಲ್ಲಿದ್ದಂಥ ಎಲ್ಲ ದುಡ್ಡನ್ನು ಕೊಟ್ಟಿದ್ದು ಪ್ರತಾಪು. ಅವ್ನ ಕೃತಜ್ಞತೆ ಇದ್ದರೆ ಚೆನ್ನಾಗಿತ್ತೇನೋ ಅಂತ ನನ್ನ ಅನಿಸಿಕೆ ಅಷ್ಟೇ. ಓವರಾಲ್ ಎಲ್ಲರೂ ನೋಡ್ತಾ ಇದ್ದೀವಿ, ದಿನ ಕಳೀತಾ ಕಳೀತಾ ಇನ್ನೇನು ಫಿನಾಲೆಗೂ ಹತ್ರ ಬರ್ತಾ ಇದೆ ದಿನಗಳು. ಯಾರಿರ್ತಾರೆ ಯಾರು ಹೋಗ್ತಾರೆ ಗೊತ್ತಿಲ್ಲ. ಮೋಸ್ಟ್ ಪ್ರಾಬಬ್ಲಿ ಎಲಿಮಿನೇಷನ್ ನಾಳೆ ಕಿಚ್ಚ ಸರ್ ಬಂದರೆ ಗೊತ್ತಾಗುತ್ತೆ ಯಾರು ಇರ್ತಾರೆ. ನನಗನ್ಸೋ ಪ್ರಕಾರ ಸಿರಿ ಮೇಡಮ್ ಹೋಗ್ಬೋದು. ಸಿರಿ ಮೇಡಮ್ ಅಲ್ಲಿ ಬರೀ ಸಂಧಾನ ಮಾಡೋಕ್ಕಿರೋದಾದರೆ ಆ ಕೆಲಸ ಯಾರು ಬೇಕಾದರೂ ಮಾಡ್ಬೋದಲ್ವ. ಅದು ಬಿಟ್ಟು ಅವ್ರು ಏನೂ ಮಾಡಿಲ್ಲ, ಯಾವ ಟಾಸ್ಕಲ್ಲೂ ಹೆಚ್ಚಿಗೆ ಕಾಣಿಸ್ಕೊಂಡಿಲ್ಲ, ಮನೇಲಿ ಜಾಸ್ತಿ ಕಾಣಿಸ್ಕೊಂಡಿಲ್ಲ, ಏನೂ ಇಲ್ಲ. ಟಫ್ ಕಂಟೆಸ್ಟೆಂಟ್ಸ್ ಅಂದರೆ ಮೈಕೆಲ್ಲು, ಕಾರ್ತೀಕು, ತನೀಶಾ, ನಮ್ರತಾ, ಸಂಗೀತ, ಇವರಿಷ್ಟು, ವಿನಯ್ ಗೌಡ, ಇವರು ಇಷ್ಟು ಜನ ಟಫ್ ಕಂಟೆಸ್ಟೆಂಟ್ಸು. ಇವ್ರುಗಳು ಇರೋದ್ರಲ್ಲಿ ಅರ್ಥ ಇದೆ. ಅಟ್ಲೀಸ್ಟ್ ಜಗಳನ ಕದ್ನಾನ ಆಡಿಕೊಂಡು ಟಾಸ್ಕ್ ಗಿಸ್ಕ್ ಮಾಡಿ ಏನೋ ಒಂದು ಮಾಡ್ತಾರೆ. ಬಟ್ ತುಂಬ ವೇಸ್ಟ್ ಅನಿಸಿದ್ದು ನನಗೆ Siri madam. Siri madam decent lady ಹೌದು, ಗುಡ್ ಬಿಹೇವಿಯರು, ವೆಲ್ ಮ್ಯಾನರ್ಡ್ ಎಲ್ಲ ಹೌದು. ಬಟ್ ಟಾಸ್ಕ್ ಅಂತ ಬಂದಾಗ ಪರ್ಫಾರ್ಮೆನ್ಸ್ ಏನೂ ಇಲ್ಲ.
ಹಾಗಾಗಿ ಸಿರಿ ಮೇಡಮ್ ಹೋಗ್ಬೋದೇನೋ ಅಂತ ಒಂದು ಅಂದಾಜಷ್ಟೇ, ಇನ್ನೂ ಗೊತ್ತಿಲ್ಲ. ನಾಳೆ ಕಿಚ್ಚ ಸರ್ ಬಂದರೆ ಗೊತ್ತಾಗತ್ತೆ. ತುಕಾಲಿ ಹೆಂಡತಿ ಎಲ್ಲರೂ ನೋಡಿದ್ವಿ, ಎಷ್ಟು ಚೆನ್ನಾಗಿ ಕಾಮಿಡಿ ಮಾಡಿದ್ರು. ಆ್ಯಕ್ಚುಲಿ ನನಗನ್ಸೋ ಪ್ರಕಾರ ನೆಕ್ಸ್ಟ್ ಬಿಗ್ ಬಾಸ್ಗೆ ಮೋಸ್ಟ್ಲಿ ಆಕೆ ಕಂಟೆಸ್ಟೆಂಟಾಗಿ ಬರ್ಬೋದು ಅಂದ್ಕೊತೀನಿ. ಮಾನಸ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ತುಂಬ ಖುಷಿ ಪಟ್ಟಿದ್ದು ಅಂದರೆ ತುಕಾಲಿ ಮಿಸ್ಸಸ್ ಬಂದಾಗ, ಪ್ರತಾಪ್ ಪೇರೆಂಟ್ಸ್ ಬಂದಾಗ. ನೀವು ಹಾಗೆ ಪಟ್ಟಿರ್ತೀರ ಅಂದ್ಕೋತೀನಿ. ಎಲ್ಲ ಪೇರೆಂಟ್ಸು ಬಂದಿದ್ರು, ಎಲ್ರಿಗೂ thank you. ಎಲ್ಲರೂ ಖುಷಿ ಖುಷಿಯಾಗಿ ಹೀಗೆ ನೋಡ್ತಾ ಇರೋಣ. ಮತ್ತೆ ಸಿಗ್ತೀನಿ. Bye friends.
ಇದು public impact, ಜನಶಕ್ತಿಯೇ ನಿರ್ಣಾಯಕ.